Hello friends, good morning. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ಬಿಗ್ ಬಾಸ್ನ ಒಂದು ಅಪ್ಡೇಟು ಏನು ಅಂದರೆ ಒಂದು 2 ವಾರಗಳು ಕಳೆದೋಯ್ತು, ಇನ್ನು ಮೂರನೇ ವಾರಕ್ಕೆ ಎಂಟ್ರಿ ಆಗ್ತಿದೆ. ಆದರೆ ಒಂದು ಇಂಟ್ರೆಸ್ಟಿಂಗ್ ಆಗಿ ಅಂತ ಅನಿಸ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು ಅಷ್ಟು ವೀಡಿಯೋ ಮಾಡ್ತಿರ್ಲಿಲ್ಲ. ಯಾಕೆ ಅಂತಂದರೆ ಒಂದು ಅನಿಸಿಕೆನ ಹೇಳೋಣ ಅಂತ. ಅಶ್ವಿನಿ ಗೌಡ ಇವರು ರಾಜಮಾತೆ ಆದರು. ಮೊದಲನೇ ಒಂದು ವಾರದಲ್ಲಿ ರಾಜಮಾತೆ ಆದರು. ರಾಜಮಾತೆ ಆದಂಥ ಇವರು ಇನ್ನೂ ಆ ಎಡ್ವೈಟಿಂದ ಹೊರಗೆ ಬರ್ತಾ ಇಲ್ಲ ಅಂತ ನನಗನ್ನಿಸ್ತದೆ. ಎಷ್ಟು ಎಡ್ವೈಟ್ ಇದೆ ಅಂತ ಅಂದರೆ ಇವರಿಗೆ ಎಷ್ಟೊಂದು ಜನಗಳಂದರೆ ಗಿಲ್ಲಿ ನಟ ಆಗಿರ್ಬೋದು, ಕಾವ್ಯ ಅವ್ರಿಗಾಗಿರ್ಬೋದು, ಕಾಕ್ರೋಚ್ ಸುದೀಪ್ ಆಗಿರ್ಬೋದು, ಈಗ ರಕ್ಷಿತಾ ಶೆಟ್ಟಿನ ಇವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ನಾವೊಂದು ಲಾಸ್ಟ್ ಸೀಸನಲ್ಲಿ ನಾವು ಅಬ್ಸರ್ವ್ ಮಾಡ್ದಂಗೆ ಡ್ರೋನ್ ಪ್ರತಾಪ್ಗೆ ಹಿಂಗೆ ಎಲ್ಲರೂ ಸೇರಿ ಒಂದು ಟಾರ್ಗೆಟ್ ಮಾಡ್ತಾಯಿದ್ರು. ಈಗ ಅದೇ ರೀತಿ ಕೊನೆಗೆ ಡ್ರೋನ್ ಪ್ರತಾಪ್ ಅವರು ಫೈನಲಿಸ್ಟ್ಗೆ ಬಂದರು ಮತ್ತು ಜನಗಳ ಒಂದು ಜಾಸ್ತಿ ಪ್ರೀತಿ ಸಿಕ್ತು. ಆ್ಯಕ್ಚುಲಿ ಇಲ್ಲಿ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರ ತಲೆಯಲ್ಲಿ ಏನಿದೆ ಅಂತ ಅಂದರೆ, ಮುಂಚೆ ರಕ್ಷಿತಾ ಶೆಟ್ಟಿ ಅವರ ವೀಡಿಯೋ ನೋಡಿದ್ದಾರೆ ಅವರು, ಅಂಥ ಒಂದು ವೀಡಿಯೋ ಕಂಟೆಂಟ್ ಇರಲಿಲ್ಲ ಮತ್ತು ಅವರಿಗೆ ಸ್ವಲ್ಪ ಟ್ರೋಲ್ ಮಾಡ್ತಿದ್ರು, ಕಾಮಿಡಿ ಮಾಡ್ತಿದ್ರು ಅನ್ನೋ ಒಂದರಲ್ಲಿ. ಸೊ ಇವರು ಇದೇ ರೀತಿ ಹೊರಗಡೆನೂ ಈಗಲೂ ಅದೇ ರೀತಿ ಅವರ ಒಂದು ಒಪಿನಿಯನ್ ಇರುತ್ತೆ. ಸೊ ಯಾರು ಏನು ಅನ್ನಲ್ಲ ಅಂತಂದ್ಬಿಟ್ಟು ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ಸೊ ನಾವು ಪ್ರತಿಯೊಂದು ಸೀಸನಲ್ಲೂ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಒಂದು ಪರ್ಸನ್ ಅಂದರೆ ಯಾರು ಸ್ವಲ್ಪ ವೀಕ್ ಇರ್ತಾರೋ ಅಂಥವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಟಾರ್ಗೆಟ್ಗೆ ಒಳಗಾದಂಥ ವ್ಯಕ್ತಿಗಳೇ ಫೈನಲಿಸ್ಟ್ ಆಗ್ತಾರೆ. ಸೊ ಅವ್ರಿಗೆ ಅಷ್ಟು ಒಂದು ಸೆನ್ಸ್ ಇಲ್ಲ. ಹೇಗೆ ಅಂದರೆ ಮಾತಾಡುವಂಥ ಒಬ್ಬರಿಗೆ ಮರ್ಯಾದೆ ಕೊಡುವ ಅಂತ ಫೀಲೇ ಇಲ್ಲ. ನಾವು ಅಬ್ಸರ್ವ್ ಮಾಡ್ದಂಗೆ ಈವನ್ ಕಾಲೇಜಲ್ಲಿ, ಆಫೀಸಲ್ಲಿ ಅಥವಾ ಸ್ಕೂಲ್ಗಳಲ್ಲಿ ಹೇಗೆ ಒಬ್ಬರು ಪರ್ಸನ್ ಸ್ವಲ್ಪ ವೀಕ್ ಇದ್ದರೆ ಎಲ್ಲರೂ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದೇ ರೀತಿ ಅಂದರೆ ಒಂದು ಬಕೆಟ್ ಹಿಡಿಯೋರಿಗೆ ಒಂಥರ ಟ್ರೀಟ್ ಮಾಡ್ತಾರೆ ಮತ್ತು ಚೆನ್ನಾಗಿರೋರಿಗೆ ಆದರೆ ಅವ್ರು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಅವರನ್ನು ಒಬ್ಬರು ಸಾಫ್ಟ್ ಆಗಿದ್ದರೆ ಅವರಿಗೆ ಟಾರ್ಗೆಟ್ ಮಾಡ್ತಾರೆ. ಆ ಎಕ್ಸ್ಪೀರಿಯನ್ಸ್ ಎಲ್ಲ ಕಡೆ ನಾವು ನೋಡೇ ಇರ್ತೀವಿ. ಅದೇ ರೀತಿ ಬಿಗ್ ಬಾಸ್ ಮನೇಲಿ ವರ್ಕ್ ಆಗಲ್ಲ. ಯಾಕೆ ಅಂತಂದರೆ ಈ ಬಿಗ್ ಬಾಸ್ ಮನೇಲಿ ನಡೀತಾ ಇರೋದು ಜನಗಳ ಮೇಲೆ, ಅಂದರೆ ಒಂದು ಜನಗಳ ಅಭಿಪ್ರಾಯದ ಮೇಲೆ ಅಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇರೋದು. ಸೊ ಪ್ರತಿಯೊಬ್ಬರು ಇವತ್ತು ಕಮೆಂಟ್ಗಳು ನೋಡ್ತಾ ಇದ್ದರೆ ಎಲ್ಲರೂ ಹೇಳಿರೋದು ಕಿಚ್ಚ ಸುದೀಪ್ ಅವರಿಗೆ ಅಥವಾ ಸುದೀಪ್ ಸರ್ಗೆ ಹೇಳ್ತಾ ಇರೋದು, ಕ್ಲಾಸ್ ತೊಗೊಳ್ಳಿ, ಯಾಕೆ ನೀವು ಅವ್ರಿಗೆ ಕ್ಲಾಸ್ ತೊಗೊಳ್ತಾ ಇಲ್ಲ ಅಂತ. ಯಾಕೆ ಅಂತಂದರೆ ಅವರು ಕಾರ್ಟೂನ್ ಅಂತ ಕರೆದಾಗ್ಲೇ ಅವರು ಏನಾದರೂ ಹೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ಬಟ್ ಏನೂ ಹೇಳಲಿಲ್ಲ. ಬಟ್ ಅವರು ಸರು ವೆಯ್ಟ್ ಮಾಡಿರ್ತಾರೆ, ಜನಗಳು ನೋಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿದ್ರು. ಆದರೂ ಆ ಅಮ್ಮಂಗೆ ಹೆಂಗೆ ಮಾತಾಡಬೇಕು ಅನ್ನುವಂಥ ಒಂದು ಸೆನ್ಸ್ ಇಲ್ದಂಗೆ ಆಯಿತು. ಸೊ ನಾನು ಮಾಡ್ತಿರೋದೇ ಸರಿ ಅನ್ನೋ ರೀತಿ ಅವ್ರು ಮಾಡ್ತಾ ಇದ್ದಾರೆ. ಜಾಹ್ನವೀರಾಗಿರ್ಬೋದು ಅಥವಾ ಅಶ್ವಿನಿ ಗೌಡ ಆಗಿರ್ಬೋದು, ತುಂಬಾ ಒಂದು ರೂಡಾಗಿ ನಡ್ಕೊತಾ ಇದ್ದಾರೆ. ಸೊ ಇದು ನೋಡೋಕ್ಕೆ ಜನಗಳಿಗೆ ತುಂಬಾ ಇರಿಟೇಟ್ ಫೀಲ್ ಆಗ್ತಿದೆ ಅವ್ರ ಮೇಲೆ. ಒಂದು ಎಪಿಸೋಡಲ್ಲಿ ಗಿಲ್ಲಿ ನಟ ಅವರು ಹೇಳ್ತಾರೆ, ಸೊ ಬರೀ ಮಾತು ಮಾತ್ರ, ಎಲ್ಲ ಜಗಳಗಳಿಗೂ ಅವ್ರು ಮುಂದೆ ಬಂದ್ಬಿಡ್ತಾರೆ, ಎಲ್ಲ ಜಗಳಗಳು ಅವರಿಂದನೇ ಶುರು ಆಗುತ್ತೆ. ಕೆಲವೊಂದು ಮಿಡಲಲ್ಲಿ ಬಂದು ಸುಮ್ಮನೆ ಅವ್ರಿಗೆ ಇನ್ವಾಲ್ವ್ ಇಲ್ಲ ಅಂತ, ಅವ್ರು ಇಲ್ಲ ಅಂದ್ರೂ ಸುಮ್ಮನೆ ಜಗಳ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಹೇಳಿದ್ದಾರೆ. ಅವರು ಜನಗಳು ಇಷ್ಟೊಂದು ಕ್ಯಾಮ್ರಾಗಳಿದೆ, ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಅನ್ನುವಂಥ ಒಂದು ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕು. ಎಷ್ಟೊಂದು ಸುಮ್ಮನೆ ಹರಿಬಿಡ್ತಾರೆ ಒಂದು ಬಾಡು ಅವರಿಗೆ. ನನಗನ್ಸುತ್ತೆ ಇಲ್ಲಿ ಒಂದು ಔಟ್ಸೈಡ್ ಅವ್ರು ಹೇಗೆ ಶ್ರೀಮಂತರು ಅನ್ನುವಂಥ ಎಡ್ವೈಟ್ ಇತ್ತು, ಅದೇ ಅಲ್ಲಿ ಅವರ ಮುಖವಾಡನ ಕಳಚಿಸ್ತಾ ಇದೆ. ಅಂದರೆ ಆ ಮುಖವಾಡ ಜನಗಳಿಗೆ ಗೊತ್ತಾಗ್ತಿದೆ. ಆ್ಯಕ್ಚುಲಿ ಅವರ ಒಂದು ಇಂಟರ್ವ್ಯೂಗಳಲ್ಲಿ ನಾನು ಬಡವರಿಗೆ ತುಂಬ ಹೆಲ್ಪ್ ಮಾಡ್ತೀನಿ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹೇಳ್ಕೊಳ್ತಾ ಇದ್ದಾಗ ನಾವು ತುಂಬಾ ಅವ್ರ ಮೇಲೆ ರೆಸ್ಪೆಕ್ಟ್ ಇತ್ತು. ಯಾಕಂದರೆ ರಿಚ್ನೆಸ್ ಅನ್ನೋದು ಕೆಲವು ಸಿಕ್ಕಿದ್ರೂ ಅವ್ರು ಏನು ಜನಗಳಿಗೆ ಹೆಲ್ಪ್ ಮಾಡಲ್ಲ, ಇವರೇನೋ ಭಾರಿ ಹೆಲ್ಪ್ ಮಾಡ್ತಿದ್ದಾರೆ, ಗ್ರೇಟ್ ಲೇಡಿ ಅಂತ ಅಂದ್ಬಿಟ್ಟು ತುಂಬಾ ಅನ್ನಿಸ್ತು. ಬಟ್ ಅದಾದಮೇಲೆ ಈಗ ಬಿಗ್ ಬಾಸಿಗೆ ಬಂದಾಗ ಅವರ ಒಂದು ನಿಜವಾದ ಮುಖವಾಡ ಕಳಿಸ್ತಾ ಇದೆ. ಅವರು ನೋಡುವಂಥ ರೀತಿ ಎಕ್ಸ್ಪೆಷಲಿ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ನಟ ಅವ್ರಿಗೆ ತುಂಬಾ ಕೀಳಾಗಿ ನೋಡ್ತಾರೆ ಅಂತ ಅಂದ್ಬಿಟ್ಟು ಜನಗಳು ಅಬ್ಸರ್ವ್ ಮಾಡ್ತಿದ್ದಾರೆ. ಯಾಕೆ ಅಂತಂದರೆ ಅವ್ರಿಗೊಂದು ಗೊತ್ತಾಗಿರುತ್ತೆ ಇವರ ಒಂದು ಬ್ಯಾಕ್ಗ್ರೌಂಡ್ ಒಂದು ಸ್ಟ್ರಾಂಗ್ ಇಲ್ಲ ಅಂತ, ಅಥವಾ ಅಷ್ಟು ರಿಚ್ ಇಲ್ಲ ಅಂತ ಅಂದ್ಬಿಟ್ಟು ಅದನ್ನೇ ಒಂದು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮಾಡಿ. ಮತ್ತು ಆಲ್ರೆಡಿ ಈಗ ಒಂದು ಪ್ರೋಮೋ ಶುರುವಾಗಿದೆ ದಟ್ ದೀಪಾವಳಿ ಹಬ್ಬಕ್ಕೆ ಒಳ್ಳೆ ದೆವ್ವ ಬಿಡಿಸುವಂಥ ಅವರ ಬಿಡಿಸ್ತಾರೆ ಕಿಚ್ಚ ಸುದೀಪ್ ಅವರು ಅಂತ ಅಂದ್ಬಿಟ್ಟು. ನೋಡುವ ಇವ್ರಿಗೆ ಹಿಡಿದಿರುವಂಥ ದೆವ್ವಗಳನ್ನ ಬಿಡಿಸ್ಲಿ. ಯಾಕೆ ಅಂತಂದರೆ ಈ ಒಂದು ಮೊಬ್ಬು ಅಥವಾ ಈ ಒಂದು ಕೀಳಿರಿಮೆ ಜನಗಳನ್ನ ನೋಡುವಂಥದ್ದು, ನಮ್ಮ ಜೊತೆ ಇರುವಂಥ ಸಹ ಸ್ಪರ್ಧಿಗಳನ್ನೇ ಕೀಳಾಗಿ ನೋಡುವಂಥವ್ರು ಅವರ ಮಬ್ಬುಗಳು ಅಥವಾ ಅವರಿಗೆ ತಲೆಯಲ್ಲಿ ಹಿಡಿದಿರುವಂಥ ದೆವ್ವನ ಬಿಡಿಸ್ಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಅದು ಶೋನ ಒಂದು ಅರ್ಥನೇ ತಗೊಳ್ಳಲ್ಲ. ಯಾಕೆ ಅಂತಂದರೆ ಎಲ್ಲರಿಗೂ ಬುದ್ಧಿ ಹೇಳುವಂಥ ಸುದೀಪ್ ಸರ್ ಇವ್ರಿಗೆ ಯಾಕೆ ಹೇಳ್ತಾ ಇಲ್ಲ? ಜಾಹ್ನವಿ ಅಥವಾ ರಾಜಮಾತೆ ಏನು ಅಶ್ವಿನಿ ಗೌಡ ಅವರು ಅವರೇ ಒಂದು ಸೀನಿಯರ್ಸ್ ಥರ ಜನಗಳನ್ನೆಲ್ಲ ಅಲ್ಲಿ ಬೇರೆ ಒಂದು ಸ್ಪರ್ಧಿಗಳನ್ನ ಒಂಥರ ಜೂನಿಯರ್ಸ್ ಥರ ಕೀಳ್ಮಟ್ಟವಾಗಿ ಮಾತಾಡ್ತಾರೆ. ಆ್ಯಂಡ್ ಸತೀಶ್ ಅವರು ಏನು ಔಟ್ ಆಗಿದ್ದಾರೆ, ಮಂಜು ಭಾಷಿಣಿಯವರು ಔಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಸುದ್ದಿ ಬರ್ತಾ ಇದೆ. ಅಂದರೆ ಅವರು ಒಂದು ಎಲಿಮಿನೇಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ನೋಡುವ, ಒಂದು ಸೂಪರ್ ಡೂಪರ್ ಆಗಿರುತ್ತೆ ಈ ಎಪಿಸೋಡು. ಅವರಿಗಂತೂ ಕ್ಲಾಸ್ ತೊಗೊಂಡೇ ತೊಗೊತಾರೆ ಅನ್ನೋ ಹೋಪಿಂದ ಎಲ್ಲರೂ ಇವತ್ತಿನ ಪ್ರೋಗ್ರಾಮ್ ನೋಡ್ತಾರೆ. ಆ್ಯಂಡ್ ಮೋರ್ ಓವರ್ ಈ ಪ್ರೋಗ್ರಾಮ್ 8 ಓ ಕ್ಲಾಕಿಗೆ ಶುರುವಾಗಿದ್ದು ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಕಾತುರವಾಗಿದ್ದಾರೆ. ದೀಪಾವಳಿ ಹಬ್ಬದ ಧಮಾಕ ಅಂತಲೇ ಹೇಳ್ಬೋದು ಇವತ್ತಿನ ಎಪಿಸೋಡ್. ಸೊ ಎಲ್ಲರೂ ನೋಡಿ ಖುಷಿ ಪಡಿ. ಮತ್ತು ಒಂದು ಏನು ನಿಮ್ಮ ಅಭಿಪ್ರಾಯ ಇದರ ಬಗ್ಗೆ, ಅಂದರೆ ಸೀನಿಯರ್ ಅಥವಾ ಜೂನಿಯರ್ಸ್ ಅಥವಾ ರಿಚ್ ಮತ್ತು ಪೂರ್ ಅನ್ನುವ ರೀತಿ ಅಲ್ಲಿ ನಡೀತಾ ಇದೆ, ಅವರ ಒಂದು ಮೈಂಡ್ಸೆಟ್ ಇದೆ ಅಂತ ಅನ್ನುವಂಥ ನನ್ನ ಅಭಿಪ್ರಾಯ ಸರಿಯಾಗಿದೆಯೋ ಇಲ್ವೋ ಕಮೆಂಟ್ ಮಾಡಿ. Thank you so much for watching the video. Thanks a lot.